ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಅರ್ಧ ತಲೆನೋವು, ಈ ಕೆಲವರಿಗೆ ಪೂರ್ತಿ ತಲೆನೋವು ಬಂದರೆ ಅಷ್ಟೇನು ಸಮಸ್ಯೆ ಇರೋದಿಲ್ಲ, ಸ್ವಲ್ಪ ಟೈಮ್ ಬಂತು ಹೋಯ್ತು, ಇಲ್ಲ ಅಂದರೆ ಯಾವ್ದಾದ್ರು ಒಂದು ಔಷಧಿ ತಗೊಂಡು ಸರಿ ಮಾಡ್ಕೊಳ್ತಾರೆ. ಈ ಅರ್ಧ ತಲೆನೋವು ಬಂದಿರೋ ಅಂಥವ್ರು ನಿಜವಾಗ್ಲೂ ಅವ್ರು ಎಷ್ಟು ಬಾಧೆ ಪಡ್ತಾರೆ ಅಂತಂದರೆ, ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಬಂದು ಹೇಳ್ತಾರೆ ಇಲ್ಲಿ, ಅರ್ಧ ತಲೆನೋವು ಬಂದರೆ ಆ ತಲೆ ನೋವನ್ನು ಹೇಳ್ಕೊಳ್ಳೋದಕ್ಕಾಗಲ್ಲ, ಅದನ್ನು ತಡ್ಕೊಳ್ಳೋದಕ್ಕಾಗಲ್ಲ, ದಯವಿಟ್ಟು ಔಷಧಿ ಬೇಕು ನಮಗೆ ಅಂತ. ಔಷಧಿ ತುಂಬ ಸರಳವಾದ ಒಂದು ಔಷಧಿ ಇದೆ ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ. ನಾಟಿ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪವೇ ಆಗಬೇಕು, ಇದಕ್ಕೆ ಬೇರೆ ತುಪ್ಪ ಆಗೋದಿಲ್ಲ. ನಾಟಿ ಹಸುವಿನ ತುಪ್ಪವನ್ನು ಒಂದು ಎರಡು ಮೂರು ಹನಿಗಳಾಗುವಷ್ಟು, ಒಂದು ಎರಡು ಮೂರು ಹನಿಗಳಾಗುವಷ್ಟು ನಾಟಿ ಹಸುವಿನ ತುಪ್ಪವನ್ನು ತೆಗೆದುಕೊಂಡು ಸ್ವಲ್ಪ ಬಿಸಿ ಮಾಡಬೇಕು. ಕ್ಯಾಂಡ್ಲಲ್ಲಿ ಬಿಸಿ ಮಾಡಿ, ಇಲ್ಲಾಂದರೆ ಸ್ಟೌನಲ್ಲಿ ಬಿಸಿ ಮಾಡಿ. ಆ ಬಿಸಿಯಾಗಿರ್ತಕ್ಕಂಥ ನಾಟಿ ಹಸುವಿನ ತುಪ್ಪ ತಣ್ಣಗಾದ ಮೇಲೆ, ದಯವಿಟ್ಟು ಇದನ್ನು ನೋಟ್ ಮಾಡ್ಕೋಬೇಕು, ದಯವಿಟ್ಟು ಆ ಬಿಸಿ ತುಪ್ಪವನ್ನು ಯಾರು ಬಳಸಬೇಡಿ, ಒಂದು ಸಮಸ್ಯೆಯಿಂದ ಇನ್ನೊಂದು ಸಮಸ್ಯೆ ಆಗಬಾರ್ದು. ಸ್ಪೂನಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಬಿಸಿ, ತುಂಬ ಬಿಸಿ ಆಗಬಾರ್ದು, ಸ್ವಲ್ಪ ಬಿಸಿ ಅಂದರೆ ಆ ಹೆಪ್ಪಾಗಿರ್ತಕ್ಕಂಥ ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. ಮುಟ್ಟಿ ನೋಡಬೇಕು, ಕೈನಲ್ಲಿ ಮುಟ್ಟಿ ಕೈ ಮೇಲೆ ಆ ಸ್ಪೂನನ್ನು ಇಟ್ಕೊಂಡು ನೋಡಿ ಆದಮೇಲೆ ನೀವು ಮೂಗು ಹಾಕಬೇಕು. ಯಾವ ಥರ ಹಾಕಬೇಕಂತಂದರೆ, ಎಡಭಾಗದಲ್ಲಿ ತಲೆನೋವಿದ್ದರೆ ಬಲಭಾಗದ ಮೂಗಿನ ಹೊಳ್ಳೆಗೆ ಹಾಕಬೇಕು, ಬಲಭಾಗದಲ್ಲಿ ತಲೆನೋವಿದ್ದರೆ ಎಡಭಾಗದ ಮೂಗಿನ ಹೊಳ್ಳೆಗೆ ಹಾಕಬೇಕು. ಮಲಗಿ ಅಂಗಾತ ಮಲಗಿಸಿ ಅವ್ರನ್ನ ಆ ಮೂಗಿನ ಹೊಳ್ಳೆನಲ್ಲಿ ಒಂದು ಮೂರ್ನಾಲ್ಕು ಹನಿಗಳನ್ನು ಆ ತುಪ್ಪವನ್ನು ಹಾಕಿ ಇದನ್ನು ಪ್ರತಿ ದಿವಸ ಮುಂಜಾನೆ ಬಳಸ್ಬೋದು. ಇದನ್ನು ಬಳಸಿ ಒಂದು ವಾರದ ನಂತರ ಸಂಪೂರ್ಣವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಸ್ನೇಹಿತರೆ, ತುಂಬ ಟೆನ್ಷನಲ್ಲಿ ಇರ್ತಕ್ಕಂಥವ್ರು, ಅರ್ಧ ತಲೆನೋವಿನಲ್ಲಿ ಬಳಲ್ತಾ ಇರ್ತಕ್ಕಂಥ ಅವ್ರನ್ನ ಅವರು ಯಾವ ಲೆವೆಲ್ಗೆ ಆಗಿರ್ತಾರೆ ಅಂತ ನನಗೆ ತುಂಬ ದೊಡ್ಡ ರೋಗನೇ ಬಂದಿರ್ತದೆ ಅನ್ನೋ ಒಂದು ಅವ್ರ ಫೀಲಿಂಗ್ ಇರ್ತದೆ. ಯಾಕೆಂದರೆ ಅದು ಅತಿಯಾದ ಒಂದು ನೋವನ್ನು ಉಂಟು ಮಾಡುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಉತ್ತಮವಾದ ಒಂದು ಮನೆಮದ್ದನ್ನು ಬಳಸಿ ಆ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನಗೆ ನೀವು ಸಪೋರ್ಟ್ ಮಾಡಬೇಕು. ತುಂಬ ಸರಳವಾದ ಮತ್ತು ಸಂಕ್ಷಿಪ್ತವಾದ ಮನೆಮದ್ದನ್ನು ಬಳಸಿ ಯಾವ ರೀತಿ ಆರೋಗ್ಯ ಸಮಸ್ಯೆನ ಸರಿ ಮಾಡ್ಕೋಬೇಕು, ಮತ್ತು ಗಿಡಮೂಲಿಕೆಗಳನ್ನು ಬಳಸಿ. ಈ ಗಿಡಮೂಲಿಕೆಗಳು ಬಂದು ಈಗ ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಅದು ಅಲ್ಲ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಋಷಿಮುನಿಗಳು ಅವರ ಆರೋಗ್ಯ ಸ್ಥಿತಿ ಸರಿಯಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಆ ಗಿಡಮೂಲಿಕೆಗಳನ್ನು ಬಳಸಿ ನೂರಾರು ಸಾವಿರಾರು ಕಾಯಿಲೆಗಳನ್ನು ವಾಸಿ ಮಾಡಿರ್ತಕ್ಕಂಥ ತುಂಬ ಉತ್ತಮವಾದ ನಿದರ್ಶನಗಳು ಆ ಗಿಡಮೂಲಿಕೆಗಳಿಂದ ನಮಗೆ ನಮ್ಮಂಥ ಒಂದು ನಾಟಿ ವೈದ್ಯರಿಗೆ ಸಿಕ್ಕಂಥ ಒಂದು ಕೊಡುಗೆ. ಇದನ್ನು ನಾವು ನಿಮಗೂ ಕೂಡ ತಿಳಿಸ್ತಾ ಇದ್ದೀವಿ. ಇನ್ನು ಮುಂದೆ ಸುಮಾರು ಗಿಡಮೂಲಿಕೆಗಳು ಮತ್ತು ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ಇನ್ನು ಮುಂದೆ ಕೂಡ ಕೊಡ್ತೀನಿ. ಹಾಗೂ ಕಣ್ಣಿನ ಪೊರೆ ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗೆ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ತೋಟದ ಗುಡ್ದಳ್ಳಿನಲ್ಲಿ ಮತ್ತು ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಎಣ್ಣೆಗಳನ್ನು ಹಾಕ್ತೇವೆ. ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಬಂದು ಇಲ್ಲಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.